ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Rajeshwari lifestyle ವ್ಲಾಗಿಗೆ ಸ್ವಾಗತ. ಮೊನ್ನೆ ಕಡಲೆಕಾಳು ಕಟ್ಲೆಟ್ ಮಾಡಿದೆ. ಇವಾಗ ನಾನು ಸಿಹಿ ಕುಂಬಳಕಾಯಿ ಪಲ್ಯ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಹುಚ್ಚೆಳ್ಳೆಲ್ಲ ಹಾಕಿ ಮಾಡ್ತೀನಿ. ಹಾಗೆ ಬಿಸಿಬೇಳೆಭಾತು ನಾಳೆ ಶನಿವಾರ ಮಾಡೋಣ ಅಂತಿದ್ದೀನಿ. ಇವತ್ತು ಶುಕ್ರವಾರ, ನಾಳೆ ಶನಿವಾರ ಮಾಡಿ ಎಲ್ಲ ಮಕ್ಳಿಗೆ ರಜೆ ಅಲ್ವಾ, ಬಿಸಿಬೇಳೆಭಾತು ಮಾಡ್ತಾಯಿದ್ದೀನಿ. ಅದಕ್ಕೆ ಸದ್ಯಕ್ಕೆ ಈಗ ಅದು ಬಿಸಿಬೇಳೆಭಾತ್ ಪುಡಿನ ಹೇಗೆ ಮಾಡೋದಂತ ತೋರಿಸ್ತೀನಿ. ನಾಳೆ ಬಿಸಿಬೇಳೆ ಮಾಡ್ಬೇಕಾದ್ರೆ ಯಾವ ಪುಡಿ ಎಲ್ಲ ಯಾವ ಥರ ಬೆರೆಸ್ಬೇಕು ಅಂತ ತಿಳಿಸ್ಕೊಡ್ತೀನಿ. ದಯವಿಟ್ಟು like ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ವಲ್ಪ ಎಡಿಟ್ ಮಾಡ್ತಾರೆ ನಿಧಾನ ಆಗಿರೋದ್ರಿಂದ ವೀಡಿಯೋ ಬರೋದು ನಿಧಾನ ಆಗ್ತಿದೆ. ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನೋಡಿ, ಮಕ್ಕಳು ಸೊಳ್ಳೆಲ್ಲ ಕಡ್ದುಬಿಟ್ಟಿದೆ. ಸ್ವಲ್ಪ ಬಿಸಿಲು ಬಂತಲ್ಲ, ಸಾಕು, ಸ್ವಲ್ಪ ಸೊಳ್ಳೆಲ್ಲ ಕಡ್ದು ಬಿಟ್ಟಿದೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, like ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ಶುರು ಮಾಡೋಣ. ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸಿಹಿ ಕುಂಬಳಕಾಯಿ, ಸಾಸಿವೆ, ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕರಿಬೇವು, ಕುಂಬಳಕಾಯಿ, ಸಾಂಬಾರು ಪುಡಿ, ಆಮೇಲೆ ಹುಚ್ಚೆಳ್ಳನ್ನ ರುಬ್ಕೊಂಡಿದ್ದೀನಿ. ಈಗ ಮಾಡೋದನ್ನ ತೋರಿಸ್ತೀನಿ. ಬನ್ನಿ, ಸಿಹಿ ಕುಂಬಳಕಾಯಿ ಪಲ್ಯ ಮಾಡಿ ತೋರಿಸ್ತೀನಿ. ಇದು ಹಳೆ ಕುಕ್ಕರು, ತುಂಬ ಚೆನ್ನಾಗಿರುತ್ತೆ ಈ ಕುಕ್ಕರು. ಈ ಥರ ಮೆಟೀರಿಯಲ್ ಇವಾಗ ಬರಲ್ಲ. ಇದು ನಮ್ಮ ಮದುವೆ ಮುಂಚೆಯಿಂದ ನಮ್ಮ ಮನೇಲಿದೆ. ನಮ್ಮ ಅಮ್ಮನ ಮನೇಲೂ ಇದೇ ಥರ ಇದೆ, ಇಲ್ಲೂ ಇದೇ ಥರ ಇದೆ. ನಾನು ಈ ಥರದೇ ಇಟ್ಕೊಳ್ಳೋದು. ತುಂಬ ಚೆನ್ನಾಗಿ ಬೈತೆ. ಕೇಕಿಗೆಲ್ಲ ಯೂಸ್ ಮಾಡ್ತೀನಿ. ಅವನಿದ್ರು ನಾನು ಯೂಸ್ ಮಾಡೋದಿಲ್ಲ. ಈ ಥರದ್ದು ಐದಾರು ಕುಕ್ಕರ್ ಇದೆ ನಮ್ಮ ಮನೇಲಿ. ಕೇಕಿಗೆ ಎಲ್ಲ ಇದನ್ನೇ ನಾನು ಯೂಸ್ ಮಾಡೋದು. ಸಿಹಿ ಕುಂಬಳಕಾಯಿ ಪಲ್ಯಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಲ್ಲ ಸಿಹಿ ಕುಂಬಳಕಾಯಿ ಹೇಗಾದ್ರು ತೋರಿಸ್ತೀನಿ. ಎಣ್ಣೆ ಸ್ವಲ್ಪ ಇದಕ್ಕೆ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಚಪಾತಿಗೆ ಈಗ ರಾತ್ರಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಬನ್ನಿ, ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ಎಣ್ಣೆ ಹಾಕ್ಕೊಂಡೆ, ಚೆನ್ನಾಗಿ ಕಾಯಲಿ ಎಣ್ಣೆ. ಸಾಸಿವೆ ಹಾಕ್ಕೊಳ್ತೀನಿ. ಸಾಸಿವೆ ಬೈತಾ ಇದೆ ಚೆನ್ನಾಗಿ ಚಿಟಪಟ ಅಂತ. ಕರ್ಬೇವು ಸೊಪ್ಪು ಹಾಕ್ಕೊಳ್ತೀನಿ. ಸಿಹಿ ಕುಂಬಳಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ ಚಪಾತಿಗೆ. ಹುಚ್ಚಾಳು ಹಾಕೋದ್ರಿಂದ ಇನ್ನೂ ಟೇಸ್ಟ್ ಇರುತ್ತೆ. ಅವಾಗೆಲ್ಲ ನಮ್ಮ ತಾಯಿ ಕಾಲದಲ್ಲಿ, ನಮ್ಮ ಅಜ್ಜಿ ಕಾಲದಲ್ಲೆಲ್ಲ ಜಾ ಹುಚ್ಚೆಳ್ಳ ಜಾಸ್ತಿ ತಿಂತಿದ್ದಂತೆ. ಹುಚ್ಚೆಳ್ಳೆಣ್ಣೆ ಬಾಣ್ತಿಗೆಲ್ಲ ಕೊಡೋರಂತೆ, ತುಂಬ ಚೆನ್ನಾಗಿರುತ್ತೆ ಅಂತಿದ್ರು. ಈಗ ನಮಗೆಲ್ಲ ಹೀಟು, ಅದಕ್ಕೆ ಏನೋ ಒಂದು ಕಾಲು ಕೆ ಜಿ ತಂದು ಇಟ್ಕೊಂಡಿರ್ತೀನಿ ಈ ಥರ ಪಲ್ಯಕ್ಕೆ ನಾನು. ಸಿಹಿ ಕುಂಬಳಕಾಯಿ ಪಲ್ಯ, ಕಡಲೆಕಾಳು ಗೊಜ್ಜಿಗೆಲ್ಲ ಹಾಕ್ತೀನಿ, ಮಕ್ಳಿಗೆ ಒಳ್ಳೇದು ಅಂದ್ಬಿಟ್ಟು.
ಸಾಸಿವೆ ಆಯಿತು, ಕರಿಬೇವು ಸೊಪ್ಪಾಯಿತು. ಈಗ ಈರುಳ್ಳಿ ಹಾಕ್ಕೊಳ್ತೀನಿ. ಚೆನ್ನಾಗಿ ಹಿಂಗೆ ಬಾಡಿಸ್ಕೋಬೇಕು. ತುಂಬ ರುಚಿಯಾಗಿರುತ್ತೆ ಸಿಹಿ ಕುಂಬಳಕಾಯಿ ಪಲ್ಯ. ಆವಾಗಲೇ ತೋಟದಿಂದ ಕಿತ್ಬಿಟ್ಟು ತಂದರೆ ತುಂಬ ಇನ್ನೂ ಟೇಸ್ಟ್ ಇರುತ್ತೆ. ಬೆಳ್ಳುಳ್ಳಿನ ಚಚ್ಕೋಬೇಕು. ನಾನು ಮಿಕ್ಸಿನಲ್ಲಿ ಸ್ವಲ್ಪ ತರ್ತರಿ ಇದು ಮಾಡ್ಕೊಂಡಿದ್ದೀನಿ ಪೇಸ್ಟು. ಬೆಳ್ಳುಳ್ಳಿ ನೋಡಿ ಘಮ ಬರ್ತಾ ಇದೆ. ಅವರೆಕಾಳನ್ನ ಒಂದು ಬೌಲ್ ಹಾಕ್ಕೊಂಡಿದ್ದೀನಿ. ಎಳೆ ಕಾಳಿದ್ರೆ ಇನ್ನೂ ಚೆಂದ. ಇದು ಇವಾಗ ಸೀಸನ್ ಕಮ್ಮಿ ಆಗ್ತಾ ಬಂತಲ್ಲ, ಸ್ವಲ್ಪ ದಪ್ಪ ಇದೆ, ಪರವಾಗಿಲ್ಲ, ಅದು ರುಚಿ ಇರುತ್ತೆ. ಸ್ವಲ್ಪ ಕೆಲವರು ಬೇಯಿಸಿ ಇಟ್ಕೊಂಡಿರ್ತಾರೆ. ನಾನು ಹಾಗೆ ಎಣ್ಣೆನಲ್ಲೇ ಫ್ರೈ ಫ್ರೈ ಮಾಡ್ತೀನಿ ಉಪ್ಪಿಟ್ಟು ಥರ ಅವರೆಕಾಯಿನ. ಸ್ವಲ್ಪ, ಜಾಸ್ತಿ ಏನಿಲ್ಲ, ರುಚಿ ಇರ್ತದೆ ಅವರೆಕಾಯಿ. ಚೆನ್ನಾಗಿ ಎಣ್ಣೆಯಲ್ಲಿ ಬೇಯಲಿ. ನೋಡಿ, ಆವಾಗಲೇ ಘಮ ಘಮ ಅಂತಿದೆ, ಒಳ್ಳೆ ಗೋಬಿ ಮಂಚೂರಿ ಥರ ಬೆಳ್ಳುಳ್ಳಿ ಪೇಸ್ಟು. ಬೇಕಾದ್ರೆ ಶುಂಠಿನೂ ಹಾಕೋಬೋದು. ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತೀನಿ. ಆಮೇಲೆ ಸಾಂಬಾರು ಪುಡಿ ಹಾಕೊಳ್ಳೋದ್ರಿಂದ ಮೂರು ಹಸಿಮೆಣ್ಸಿನ್ಕಾಯಿ ಸಾಕು. ಇವಾಗ ಏನು ಬಿಸಿಲು ಬರ್ತಾ ಇದೆ, ಚಳಿ ಆದರೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಚಂದ. ಕುಂಬಳಕಾಯಿ ಹಾಕ್ಕೊಳ್ತೀನಿ. ಎಲ್ಲ ಬೇಯ್ತದೆ ಅವರೆಕಾಯಿ ಕುಂಬಳಕಾಯಿ. ಚೆನ್ನಾಗಿ ಎಣ್ಣೆನಲ್ಲಿ ಫ್ರೈ ಆಗಲಿ. ಇದು ಬೇಗ ಬೆಂದೋಗುತ್ತೆ ಸಿಹಿ ಕುಂಬಳಕಾಯಿ. ಸ್ವಲ್ಪ ಕಲ್ಲುಪ್ಪು ಹಾಕ್ತೀನಿ, ತರ್ತೀನಿ ಒಂದು ನಿಮಿಷ. ಸ್ವಲ್ಪ ಕಲ್ಲುಪ್ಪು ಹಾಕ್ತೀನಿ ಟೇಸ್ಟ್ಗೆ.
ಒಂದು ಹತ್ತು ಹದಿನೈದು ನಿಮಿಷ ಬೇಯಬೇಕು. ನೋಡಿ, ಘಮ ಘಮ ಅಂತಿದೆ. ಇದು ಬೇಯಕ್ಕೆ ಹತ್ತು ಹದಿನೈದು ನಿಮಿಷ ಆಗುತ್ತೆ. ಆಮೇಲೆ ಇದನ್ನ ಕಂಟಿನ್ಯೂ ಮಾಡ್ತೀನಿ. ಕುಂಬಳಕಾಯಿ ಪಲ್ಯ ಬೈತಾ ಇದೆ, ಅದು ಬೈತಾ ಇರಲಿ. ಅಷ್ಟರಲ್ಲಿ ನಾವು ಬಿಸಿಬೇಳೆ ಭಾತ್ಗೆ ಹುರ್ಕೊಂಬಿಡೋಣ. ಧನಿಯಾ ಎರಡು ಇಡಿ ತೊಗೋಬೇಕು. ಧನಿಯಾ ಎರಡು ಇಡಿ. ನೋಡಿ, ಉದ್ದಿನಬೇಳೆ, ಜೀರಿಗೆ, ಕಡಲೆಬೇಳೆ, ಚಕ್ಕೆ, ಒಂದು ಒಂದು ಇಡೀ ಕಡಲೆಬೇಳೆ, ಒಂದು ಇಡ್ಲಿ ಒಂದು ಇಡೀ ಉದ್ದಿನಬೇಳೆ, ಒಂದು ಎರಡು ಸ್ಪೂನ್ ಮೆಣಸು, ಒಂಚೂರು ಸಾಸಿವೆ, ಮೆಂತ್ಯ, ಜೀರಿಗೆ, ಇದು ಎರಡು ಇಡೀ ಧನಿಯಾ ಹಾಕ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಗಸಗಸೆನೂ ಹಾಕ್ಕೊಳ್ಬೇಕು ಹುರ್ಕೊಳ್ಳೋಕ್ಕೆ ಬಿಸಿಬೇಳೆ ಭಾತ್ಗೆ. ಆಮೇಲೆ ಒಣಕೊಬ್ಬರಿನೂ ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿನೂ ಹಾಕ್ಕೊಂಡು ಹುರ್ಕೋಬೇಕು. ಈಗ ಬಿಸಿಬೇಳೆ ಭಾತ್ ಪೊಡಿಗೆ ಹುರ್ಕೊಳ್ತೀನಿ. ನಾಳೆ ಮಾಡ್ತೀನಿ ಬಿಸಿಬೇಳೆ ಭಾತು, ನೋಡೋಣ, ಅದಕ್ಕೆ ಮಾಡೋಕೆ ತೋರಿಸ್ತೀನಿ. ಈಗ ಸದ್ಯಕ್ಕೆ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕ್ಕೊಂಡು ಹುರ್ಕೊಳ್ಬೇಕು. ಹಿಂಗೆ ಹದವಾಗಿ ಹುರ್ಕೋಬೇಕು. ದೊಡ್ಡ ಬಾಣಲಿಲೇ ಹಾಕೊಂಡ್ಬಿಟ್ಟಿದ್ದೀನಿ, ಒಂದೇ ಸಲ ಆಗಲಿ ಅಂದ್ಬಿಟ್ಟು. ನೋಡಿ ಎಷ್ಟು ಬೇಗ ಆಗ್ತಾ ಇದೆ. ಇದು ನಾನು ನೂಡಲ್ಸ್ಗೆ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ ಬಾಣಲಿ. ನೂಡಲ್ಸು ಮಸಾಲೆ ಪುಡಿ ಹುರಿಯೋದಕ್ಕೆ. ಚಿಕ್ಕ ಬಾಣಲಿ ಆದರೆ ಒಂದೊಂದೇ ಮಾಡ್ಕೋಬೇಕು. ನೋಡಿ, ಹುರ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಮೆಣಸು, ಜೀರಿಗೆ, ಸಾಸಿವೆ, ಚಕ್ಕೆ, ಲವಂಗ. ಈಗ ಧನಿಯಾನು ಹಾಕೊಳ್ಳಿ. ಚಟ್ಪಟ ಅಂತ ನೋಡಿ, ಕೆಂಪು ಹುರ್ಕೋಬೇಕು, ಸೀಸ್ಬಾರ್ದು. ನೋಡಿ, ಇದು ಪಟ್ ಚಟ್ಪಟ ಅಂತಿದೆ. ಧನಿಯಾ ಇನ್ನು ಸ್ವಲ್ಪ ಇದೆ, ಹಾಕೊಳ್ತೀನಿ. ಇಳಿಸ್ಕೊಳ್ಳೋಣ. ಬಾಣಲಿಗೆ ನಾ ಒಂದು ಇದಕ್ಕೆ ಹಾಕೊಳ್ತೀನಿ ಪಾತ್ರೆಗೆ. ಇವಾಗ ಬ್ಯಾಡಗಿ ಮೆಣಸಿನ್ಕಾಯಿ ಹುರ್ಕೊಳ್ಳೋಣ. ದೊಡ್ಡದು ಇಕ್ಲದಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ, ಅದಕ್ಕೆ ಬಟ್ಟೆಲಿ ಇಟ್ಕೊಂಡೆ ಬಾಣಲಿ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಹತ್ತು ಹದಿನೈದು, ಬ್ಯಾಡಗಿ ಒಂದು ಎರಡು ಗುಂಟೂರು. ಬ್ಯಾಡಗಿ ಮೆಣಸಿನ್ಕಾಯಿ ಚೆನ್ನಾಗಿದ್ರೆ ಟೇಸ್ಟ್ ಜಾಸ್ತಿ. ಸ್ವಲ್ಪ ಖಾರ ಆದರೆ ಎಣ್ಣೆ ಎಣ್ಣೆ ಹಾಕೊಂಡು ಹುರ್ಕೊಬೋದು, ಸಾಕು ಡ್ರೈ ರೋಸ್ಟು. ಬ್ಯಾಡಗಿ ಮೆಣಸಿನ್ಕಾಯಿ ಏನೇನು ಹಾಕ್ಬಿಟ್ಟೆ ಅಂತ ಹೇಳ್ತೀನಿ ಒಂದ್ಸಲಿ. ಕಡಲೆಬೇಳೆ, ಉದ್ದಿನಬೇಳೆ, ಧನಿಯಾ, ಸಾಸಿವೆ, ಜೀರಿಗೆ, ಒಣಕೊಬ್ಬರಿ, ಬ್ಯಾಡಗಿ ಮೆಣಸಿನ್ಕಾಯಿ, ಎರಡು ಗುಂಟೂರು, ಗಸಗಸೆ ಎಲ್ಲ ಹಾಕ್ಕೊಳ್ಬೇಕು. ಒಂದು ನಿಮಿಷ ಇದನ್ನ ಪಾತ್ರೆಗೆ ಹಾಕ್ಕೊಳ್ತೀನಿ. ಅದಕ್ಕೆ ಒಣಕೊಬ್ಬರಿಯನ್ನು ಸೇರಿಸ್ಕೊಳ್ತೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ಗಸಗಸೆನೂ ಹಾಕ್ಕೊಂಡು ಮಿಕ್ಸಿನಲ್ಲಿ ಹಾಕ್ಕೊಂಡು ಬರ್ತೀನಿ. ಈಗ ಕುಂಬಳಕಾಯಿ ಪಲ್ಯ ಬೈತಿದೆ, ಅದನ್ನ ಯಾವ ಥರ ಹಾಕೊಂಡು ಲಾಸ್ಟ್ಗೆ ಏನು ಮಾಡ್ಬೇಕಂತ ತೋರಿಸ್ತೀನಿ. ನೋಡಿ, ಹತ್ತು ಹದಿನೈದು ನಿಮಿಷದಿಂದ ಎಷ್ಟು ಚೆನ್ನಾಗಿ ನುಣ್ಣಗೆ, ತುಂಬ ನುಣ್ಣಗಾಗಬಾರ್ದು. ನೋಡಿ, ಇವಾಗ ಮೆತ್ತಗಾಗಿದೆ ನೋಡಿ. ಸ್ಪೂನಲ್ಲಿ ಹಿಂಗೆ ಮುಟ್ಟಿದ್ರೆ ಹಿಂಗೆ ಪ್ರೆಸ್ ಆಗಬೇಕು. ನೋಡಿ, ಅವರೆಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ದೀನಿ. ಇನ್ನೊಂದು ಚೂರು ಬೇಯಲಿ. ಸ್ಪೂನಲ್ಲಿ ಹಿಂಗೆ ಅಂದ ತಕ್ಷಣ ಇದಾಗಬೇಕು. ಕಲ್ಲುಪ್ಪು ಹಾಕಿದ್ದೀನಿ, ಟೇಸ್ಟ್ ಸರಿಯಾಗಿದೆ. ಕೊನೆಗೆ ಸ್ವಲ್ಪ ಸಾಂಬಾರು ಪುಡಿ ಒಂದು ಸ್ಪೂನು, ಮೆಣಸಿನ್ಕಾಯಿ ಒಂದು ಮೂರು ಹಾಕಿದ್ದೀನಿ, ಹಾಕಬೇಕು, ತುಂಬ ಚೆನ್ನಾಗಿರ್ತದೆ. ಕೊತ್ತಂಬರಿ ಸೊಪ್ಪು ಫ್ರೆಶ್ ಆಗಿರಬೇಕು, ಅದೇ ಹೈಲೈಟ್. ಕೊತ್ತಂಬರಿ ಸೊಪ್ಪು ಬೆಳ್ಳುಳ್ಳಿನೇ ಹೈಲೈಟು. ಹುಚ್ಚೆಳ್ಳು ಪುಡಿ ಹುಚ್ಚೆಳ್ಳು ಪುಡಿ ಸ್ವಲ್ಪ ಹಾಕಿದೆ. ಹುಚ್ಚೆಳ್ಳು ಪುಡಿ ಹಾಕಿ ನೋಡಿ, ಈ ಥರ ಈ ಥರ ಬೆರೆಸ್ಕೊಳ್ಳಿ. ಸಾಂಬಾರು ಪುಡಿ ತುಂಬ ಚೆನ್ನಾಗಿರ್ತದೆ. ಚಪಾತಿಗೆ ಒಂದು ಒಂದು ತಿನ್ನೋರು ಮೂರು ತಿಂತಾರೆ ಈ ಪಲ್ಯಕ್ಕೆ, ಅಷ್ಟು ಟೇಸ್ಟಿಯಾಗಿರ್ತದೆ. ಬೇಕಿದ್ರೆ ಸ್ವಲ್ಪ ಹಿಂಗು ಹಾಕ್ಕೊಳ್ಬೋದು. ಎಲ್ಲ ಹಿಂಗೆ ಚೆನ್ನಾಗಿ ಬೆರೆಸ್ಕೊಳ್ಬೇಕು. ಒಂದು ಎರಡು ನಿಮಿಷ ಹಿಂಗೆ ಮುಚ್ಚಿ ಅದೆಲ್ಲ ಸರಿಯಾಗಿ ಕುಡ್ಕೊಳ್ಳಿ. ಈಗ ನಾನು ಮಿಕ್ಸಿನಲ್ಲಿ ಬಿಸಿಬೇಳೆಬಾತ್ ಪುಡಿ ಮಾಡ್ಕೊಂಬಂದು ತೋರಿಸ್ತೀನಿ. ಬಿಸಿಬೇಳೆಬಾತ್ ಪುಡಿ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ಬೆಳಗ್ಗೆ ಇದಕ್ಕೆ ರೆಡ್ ಚಿಲ್ಲಿ ಪುಡಿ ಸ್ವಲ್ಪ ಹಾಕಿ ಕಲರ್ ಬರುತ್ತೆ. ಕಾಶ್ಮೀರಿದು ಬ್ಯಾಡಗಿ ಕಲರ್ ಇದ್ದರೆ ಆ ಕಲರ್ ಬರುತ್ತೆ. ಧನಿಯಾ ಎಲ್ಲ ಹಾಕಿದ್ದೀನಲ್ಲ, ನಾಳೆ ತೋರಿಸ್ತೀನಿ. ಬಿಸಿಬೇಳೆಬಾತ್ನ ಅವರೆಕಾಯಿ, ಕ್ಯಾಪ್ಸಿಕಮ್ ಎಲ್ಲ ಹಾಕಿ ಬಟಾಣಿ ಹಾಕಿ ಮಾಡಿ ತೋರಿಸ್ತೀನಿ. ಈಗ ನೋಡಿ, ಕುಂಬಳಕಾಯಿ ಹದವಾಗಿ ಬೆಂದಿದೆ.
ಕುಂಬಳಕಾಯಿ ಪಲ್ಯ ನೋಡಿ ಎಷ್ಟು ಚೆನ್ನಾಗಾಗಿದೆ ನೋಡಿ. ಕುಂಬಳಕಾಯಿ, ಹುಚ್ಚೆಳ್ಳು ಎಲ್ಲ ಹಾಕಿ, ಅವರೆಕಾಯಿ ಹಾಕಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಮಾಡಿರೋದು. ಈಗ ರಾತ್ರಿಗೆ ಚಪಾತಿ ಹಿಟ್ಟು ಇನ್ನೂ ಕಲಸಿಲ್ಲ, ಬಡಿಸ್ತೀವಿ, ರಾತ್ರಿ ಮಾಡ್ಕೊಂಡು ತಿಂತೀವಿ ನೋಡಿ. ನಾಳೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಬಿಸಿಬೇಳೆ ಭಾತದ್ದು. ಬಿಸಿಬೇಳೆ ಭಾತ್ಗೆ ಶನಿವಾರ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅವರೆಕಾಯಿ, ಕ್ಯಾಪ್ಸಿಕಮು, ನವಿಲು ಕೋಸು, ಕ್ಯಾರೆಟು ಹಾಕ್ಕೊಳ್ತಾ ಇದ್ದೀನಿ. ಬಟಾಣಿ ಸಹಿತ ಹಾಕ್ಕೊಳ್ತಿದ್ದೀನಿ. ಬೇಕಿದ್ದರೆ ಬೂದು ಕುಂಬಳಕಾಯಿ, ಹುರುಳಿಕಾಯಿನೂ ಹಾಕ್ಕೊಳ್ಬೋದು. ನಮ್ಮನೇಲಿ ಈ ತರಕಾರಿ ಇತ್ತು, ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಇದನ್ನ ಕುಕ್ಕರಲ್ಲಿ ಅಕ್ಕಿ, ಬೇಳೆ, ಎಲ್ಲ ತರಕಾರಿ, ಅರಿಶಿನ ಹಾಕಿ ಬೇಯಿಸ್ತೀನಿ ಬನ್ನಿ. ಒಂದು ಎರಡು ಪಾವು ಅಕ್ಕಿ, ಒಂದು ಪಾವು ಬೇಳೆ, ಎಲ್ಲ ತರಕಾರಿಗಳೆಲ್ಲ ಹಾಕಿ ಸ್ವಲ್ಪ ಅರಿಶಿನ, ಕಲ್ಲುಪ್ಪು ಹಾಕಿ ಬೇಯಿಸ್ತಾ ಇದ್ದೀನಿ ಒಂದು ಇಪ್ಪತ್ತೈದು ನಿಮಿಷ. ಅಕ್ಕಿ ಎರಡು ಪಾವು ಹಾಕ್ಕೊಂಡಿದ್ದೀನಿ, ಒಂದು ಪಾವು ಬೇಳೆ. ಬೇಕಿದ್ರೆ ಸಮ ಸಮ ಬೇಳೆ ಹಾಕ್ಕೊಳ್ತಾರೆ, ನಮ್ಗೆ ಸಾಕು, ತುಂಬ ತಿಕ್ಕಾಗಿರ್ಬಾರ್ದು ನಮಗೆ. ಈಗ ಇಪ್ಪತ್ತೈದು ನಿಮಿಷ ಕುಕ್ಕರ್ ಮುಚ್ಚಳ ಹಾಕಿ ವಿಸಿಲ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಒಗ್ಗರಣೆ ಹಾಕೋದನ್ನ ತೋರಿಸ್ತೀನಿ. ಹಂಗೆ ಹುಣಸೆಹಣ್ಣ ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣ ಕಲಸಿಟ್ಕೊಂಡಿದ್ದೀನಿ. ನಿನ್ನೆ ಪುಡಿ ಮಾಡಿದ್ನಲ್ಲ, ಅದೆಲ್ಲ ಯಾವ ಥರ ಒಗ್ಗರಣೆ ಹಾಕೋದಂತ ತೋರಿಸ್ತೀನಿ.
ಬಿಸಿಬೇಳೆಭಾತ್ಗೆ ಒಗ್ಗರಣೆಗೆ ಎಣ್ಣೆ ಇಟ್ಟಿದ್ದೀನಿ ನೋಡಿ. ಎಲ್ಲ ತರಕಾರಿ, ಅಕ್ಕಿ, ಬೇಳೆ ಎಲ್ಲ ಅರಿಶಿನ ತುಪ್ಪ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ, ಆರಿದೆ. ಹುಣಸೆಹಣ್ಣು ನೀರನ್ನ ಕಲಿಸ್ಕೊಂಡಿದ್ದೀನಿ. ಬಿಸಿಬೇಳೆ ಭಾತ್ ಪುಡಿ ರೆಡಿಯಾಗಿದೆ ನೋಡಿ. ಒಗ್ಗರಣೆಗೆ ಏನೇನು ಬೇಕು ಅಂತ ಹೇಳ್ತೀನಿ. ಸಾಸಿವೆ, ತುಪ್ಪ, ಕಡಲೆಕಾಯಿ ಬೀಜ, ಗೋಡಂಬಿ ಆಗೋಗಿದೆ, ಸ್ವಲ್ಪ ಬೆಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ, ಈರುಳ್ಳಿ, ಒಂದು ಎರಡು ಹಸಿಮೆಣ್ಸಿನ್ಕಾಯಿನ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ, ಒಗ್ಗರಣೆ ಹಾಕ್ತೀನಿ ಬನ್ನಿ. ಎಣ್ಣೆ ಕಾಯ್ದಿದೆ, ಸಾಸಿವೆ ಹಾಕ್ಕೊಳ್ತೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಈಸಿ. ಸ್ಯಾಟರ್ಡೆ ಅಲ್ವಾ, ಬಿಸಿಬೇಳೆ ಭಾತ್ ಮಾಡ್ಕೊಂಡು ತಿನ್ನೋಣ ಅಂತ. ಹಸಿಮೆಣ್ಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ, ಎಗ್ರುತ್ತೆ ಹುಷಾರು. ಸ್ವಲ್ಪ ಕಡಲೆ ಬೀಜ, ಕಡಲೆಕಾಯಿ ಬೀಜ ಹಾಕ್ಕೊಳ್ತೀನಿ. ಗೋಡಂಬಿನೂ ಹಾಕ್ಕೊಳ್ಬೋದು, ನಮ್ಮ ಗೋಡಂಬಿ ಖಾಲಿ ಆಗಿದೆ. ಮಧ್ಯದಲ್ಲಿ ಸಿಗ್ತಾ ಇದ್ರೆ ಕಡಲೆಕಾಯಿ ಬೀಜ ಚೆನ್ನಾಗಿರುತ್ತೆ.
ಹಿಂಗು ಮೇಯ್ನಾಗಿ ಹಾಕಬೇಕು. ಹಿಂಗು ನಿನ್ನೆ ಬಿಸಿಬೇಳೆ ಬಾತ್ ಪುಡಿಗೆ ಎಲ್ಲ ಏನೇನು ಹಾಕಿದ್ದೀನಿ ಅಂತೆಲ್ಲ ತಿಳಿಸಿದ್ದೀನಲ್ಲ ನೋಡಿ. ಹಿಂಗೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೀದೋಗ್ಬಾರ್ದು, ಕೆಂಪಗಾಗಬೇಕು ಕಡಲೆಕಾಯಿ ಬೀಜ. ಗೋಡಂಬಿ ಇದ್ರೆ ಇನ್ನೂ ಚೆನ್ನಾಗಿರ್ತಿತ್ತು, ಖಾಲಿ ಆಗೋಗಿದೆ. ತುಪ್ಪ ಅನ್ನದ ಮೇಲೂ ಹಾಕ್ಕೊಳ್ಬೇಕು, ಸ್ವಲ್ಪ ಒಗ್ಗರಣೆಗೂ ಹಾಕ್ಕೊಳ್ಬೇಕು. ಸ್ವಲ್ಪ ಕಲರ್ಗೆ ಕಾಶ್ಮೀರಿ ರೆಡ್ ಚಿಲ್ಲಿ ಹಾಕ್ಕೊಳ್ತಿದ್ದೀನಿ. ನಾನು ಹಳದಿ ಹಾಕಿದ್ದೀನಿ ಅದು ಬಿಸಿಬೇಳೆಬಾತ್ ಪುಡಿಗೆ, ಬೇಯಿಸೋಕ್ಕೆ ಅಕ್ಕಿಗೆ. ಸ್ವಲ್ಪ ಪುಡಿ ಒಗ್ಗರಣೆಗೂ ಸ್ವಲ್ಪ ಹಾಕೋಬೇಕು ಪುಡಿ, ಅನ್ನಕ್ಕೂ ಹಾಕ್ಕೊಳ್ಬೇಕು, ಬೇಯಿಸ್ಕೊಂಡಿರ್ತೀವಲ್ಲ ಅನ್ನಕ್ಕೆ. ಆಮೇಲೆ ಹುಣಸೆ ರಸ, ಬೆಲ್ಲ ಹಾಕ್ಕೊಂಡೆ. ಹಾಕ್ಕೊಂಡು ಹಿಂಗೆ ತಿರ್ಸ್ಕೊಳ್ಳಿ. ಇವಾಗ ಅದು ಕುಕ್ಕರ್ಗೆ ಅನ್ನ ಬೇಯಿಸಿರೋದಕ್ಕೆ ಮಿಕ್ಸ್ ಮಾಡ್ತೀನಿ. ಇದು ತಗೊಂಡು ನೋಡಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇನ್ನು ಸ್ವಲ್ಪ ಪುಡಿ ಹಾಕ್ಕೊಳ್ತೀನಿ, ಬಿಸಿಬೇಳೆಬಾತ್ ಪುಡಿ. ಇನ್ನು ಸ್ವಲ್ಪ ನೀರು ಹಾಕ್ಕೊಳ್ಬೇಕು. ಬಿಸಿನೀರು ಹಾಕ್ಕೊಳ್ಬೋದು, ಇಲ್ಲ ತಣ್ಣೀರು ಹಾಕ್ಕೊಳ್ತೀನಿ ನಾನು. ಚೆನ್ನಾಗಿ ಹಿಂಗೆ ತಿರುಗಿಸ್ಬೇಕು, ಚೆನ್ನಾಗಿ ತಿರುಗಿಸ್ಬೇಕು. ತುಪ್ಪ ಉಳಿದಿರೋ ತುಪ್ಪ ಹಾಕೊಂಡ್ಬಿಡ್ತೀನಿ. ಚೆನ್ನಾಗಿ ತಿರುಗಿಸ್ಬೇಕು ಕೆಳಗಡೆಯಿಂದ. ಇನ್ನು ಸ್ವಲ್ಪ ಸಾಲ್ಟ್ ಹಾಕ್ಕೊಳ್ತೀನಿ.
ಸ್ವಲ್ಪ ವಾಟರ್ ಹಾಕೊಂಡೆ ತೆಳಗಾಗಬೇಕು. ಸ್ವಲ್ಪ ಪುಡಿ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರ್ತದೆ. ಖಾರ ಕಮ್ಮಿ ಇರಬೇಕಷ್ಟೆ, ಮೆಣಸು ಬ್ಲೆಂಡ್ ಆಗ್ಬೇಕು ಚೆನ್ನಾಗೆ. ನೋಡಿ ಯಾವ ಥರ ಆಗಿದೆ. ಬಡಿಸ್ಬೇಕಾದ್ರೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಚಿಪ್ಸು ಬೂಂದಿ ಮಾಡ್ಕೊಳ್ತೀವಿ ಮಾಡ್ಕೊಳ್ತೀವಿ ನಾವು ಯೂಸಲಿ. ಇವತ್ತು ಸಬ್ಬಕ್ಕಿ ಸೊಪ್ಪು ಬೋಂಡ ಮಾಡಿದ್ದೀನಿ. ಚಿಪ್ಸು ಬೂಂದಿ ಬೇಜಾರಾಯಿತು, ಅದಕ್ಕೆ ಸಬ್ಬಕ್ಕಿ ಸೊಪ್ಪು ಮನೇಲಿತ್ತು, ಅದನ್ನ ಮಾಡಿಕೊಂಡು ಇದು ಬಿಸಿಬೇಳೆಭಾತ್ಗೆ ನೆಂಚ್ಕೊಂಡು ತಿಂತೀನಿ. ಇದಕ್ಕೆ ಮೊಸರು ರಾಯ್ತನೂ ಒಳ್ಳೆಯದು, ಚೆನ್ನಾಗಿರುತ್ತೆ. ಈಗ ಪ್ಲೇಟ್ಗೆ ಬಡಿಸ್ಬಿಡ್ತೀನಿ ನೋಡಿ. ನೋಡಿ ಬಿಸಿ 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 ಬಿಸಿಬೇಳೆಭಾತ್ ರೆಡಿ ಆಯಿತು. ಪಕೋಡ ಜೊತೆಗೆ ಮೊಸರು ಸೌತೆಕಾಯಿ ರಾಯ್ತ ಹಾಕೊಂಡ್ರೂ ಚೆನ್ನಾಗಿರುತ್ತೆ. ದಯವಿಟ್ಟು like ಮಾಡಿ, ಸಬ್ಸ್ಕ್ರೈಬ್ ಮಾಡಿ.